400, 500 ಈ ಥರ ಶುಗರ್ ಇದ್ದಾಗ ಒಂದೇ ಸಲ ಮಾತ್ರೆ ಬಿಡೋಕ್ಕಾಗಲ್ಲ. ಈವನ್ ಮಾತ್ರೆಗಳು ಮಧ್ಯದಲ್ಲಿ ನಿಮಗೆ ಸಪ್ರೆಸ್ ಆಗಿದ್ರು ಕೂಡ ಅದನ್ನ ಕಡಿಮೆ ಮಾಡಿದಾಗ ಮತ್ತೆ ಅದು ಜಾಸ್ತಿ ಆಗುತ್ತೆ. ಅಥವಾ ಒಂದು ವರ್ಷದಿಂದ ವರ್ಷಕ್ಕೆ ನಿಮ್ಮ ಮಾತ್ರೆಗಳು ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ರೀಡಿಂಗ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಅಂದ್ರೆ,
ನಮ್ಮ ನಡುವೆ ಇವತ್ತು Dr. Latha Shekhar ಇವರು ಈ ಒಂದು ಆರೋಗ್ಯ ಸಮಸ್ಯೆಗಳನ್ನ ಕೇವಲ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನ ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ. 30 ವರ್ಷದಿಂದ ಡಯಾಬಿಟಿಕ್ ಇದೆ, 40 ವರ್ಷದಿಂದ ಡಯಾಬಿಟಿಕ್ ಇದೆ, ಜೊತೆಗೆ ನಾನು ಅದಕ್ಕೆ ಸಾಕಷ್ಟು ಮಾತ್ರೆಗಳನ್ನು ತಗೊಳ್ತಾ ಇದ್ದೀನಿ, ಇಂಜೆಕ್ಷನ್ಗಳನ್ನು ತಗೊಳ್ತಾ ಇದ್ದೀನಿ ಅನ್ನೋ ಪ್ರಶ್ನೆಗಳೇ ಬರುತ್ತೆ ವಿನಃ ಮಾತ್ರೆ ಮುಕ್ತ ಆಗಿದ್ದೀನಿ ಅನ್ನೋದಕ್ಕೆ ಉದಾಹರಣೆಗಳು ನಮ್ಮಲ್ಲಿ ಇಲ್ಲ.
ಹೌದು,
ಅದಕ್ಕೇನು ಹೇಳ್ತೀರಿ?
ನಮ್ಮ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಮೈಂಡ್ ಅಂಡ್ ಬಾಡಿ ಕೋಆರ್ಡಿನೇಷನ್ ಮಾಡಬೇಕು.
This is important.
ಅದಕ್ಕೋಸ್ಕರ ಯೋಗ ಪೋಸ್ಚರ್ಸ್ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ, ಬೀಜ ಮಂತ್ರಗಳನ್ನ ಪಠನೆ ಮಾಡೋದಿರುತ್ತೆ. ಈ ತರ ಎಲ್ಲದು ಮಾಡಿದಾಗ ಏನಾಗುತ್ತೆ, ಎಕ್ಸಾಕ್ಟ್ 11ರಿಂದ 21 ದಿನದ ಒಳಗಡೆ ಅವರಿಗೆ ಶುಗರ್ ಕಂಟ್ರೋಲ್ ಬರ್ತಾ ಹೋಗುತ್ತೆ.
Very good, very good. ಅಂದ್ರೆ
ಎಲ್ರಿಗೂ ಒಂದೇ ತರ ಒಂದು ಔಷಧಿ ಕೊಡ್ಲಿಕ್ಕೆ ಆಗೋದಿಲ್ಲ. ರೂಟ್ ಕಾಸ್ ನೋಡ್ಬೇಕು, ಅವನಿಗೆ ಯಾಕೆ ಆ ಥರ ಪ್ರಾಬ್ಲಮ್ ಆಗಿದೆ, ಎಷ್ಟು ವರ್ಷದಿಂದ ಆಗಿದೆ, ಏನೇನು ಮಾತ್ರೆಗಳು ತಗೋತಿದ್ದಾರೆ, ಆ ರೀತಿ ಜಡ್ಜ್ ಮಾಡಿ ನೀವು ಅದಕ್ಕೆ ತಕ್ಕ ಹಾಗೆ ಕಾಂಬಿನೇಷನ್ ಮಾಡಿ ಕೊಟ್ಟಾಗ ಅದು ತುಂಬಾ ಚೆನ್ನಾಗಿ ಕಂಟ್ರೋಲ್ ಬರ್ತಾ ಹೋಗುತ್ತೆ.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದಾಗ ಈಗಿನ ಕಾಲಮಾನದಲ್ಲಿ ನಾವು ಗಮನಿಸುವಂಥ ವಿಷಯ ಏನು ಅಂತ ಹೇಳಿದ್ರೆ, ಅನೇಕರಲ್ಲಿ ಕೆಲವೊಂದು ಹೆಸರೇ ಇಡಲಿಕ್ಕೆ ಆಗದಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ. ಜೊತೆಗೆ ತುಂಬ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಆರೋಗ್ಯ ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅದು ಹೆಚ್ಚಾಗಿ ಕಾಣುವಂಥದ್ದೇ ಈ ಮಧುಮೇಹದ ಸಮಸ್ಯೆಗಳು ಇರುವಂಥದ್ದು. ಆದರೆ ಹೆಚ್ಚಾರು ಮಧುಮೇಹಗಳು ಇದ್ದಾಗಲೂ ಕೂಡ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುತ್ತೆ ವಿನಃ ಅದು ಕಡಿಮೆ ಆಗ್ತಾ ಇರೋದಿಲ್ಲ. ಕಾರಣ ಏನು? ನಾವು ತಗೊಳ್ತಿರ್ತಕ್ಕಂಥ ಒಂದು ರಾಸಾಯನಿಕಯುಕ್ತ ಮಾತ್ರೆಗಳೇ ಇರಬಹುದು, ಅಥವಾ ನಮ್ಮ ದೈನಂದಿನ ಜೀವನ ಶೈಲಿಯನ್ನು ನಾವು ಯಾವ ಥರ ಇಟ್ಕೊಂಡಿದ್ದೀವಿ, ನೋಡ್ಕೊಳ್ತಿದ್ದೀವಿ, ಆರೈಕೆಗಳನ್ನು ಮಾಡ್ಕೊಳ್ತಿದ್ದೀವಿ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ನಮ್ಮ ನಡುವೆ ಇವತ್ತು Dr. Latha Shekhar ಅಂತ ಹೇಳಿದ್ರೇನೆ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇರುತ್ತೆ. ಯಾಕಂತ ಹೇಳಿದಾಗ ಇವರು ಈ ಒಂದು ಕಾಯಿಲೆಗಳನ್ನು ಅಥವಾ ಇದೊಂದು ಆರೋಗ್ಯ ಸಮಸ್ಯೆಗಳನ್ನು ಕೇವಲ ತಮ್ಮ ಒಂದು ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ತುಂಬ ವಿಭಿನ್ನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನು ನೀಡಿ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನು ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ. ಇವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಅನೇಕರು ಈಗ ನ್ಯಾಚುರಲ್ ಹೀಲಿಂಗ್ ಅಂತ ಒಂದು ಪ್ರಶ್ನೆ ಬಂದಾಗಲೂ ಕೂಡ ಈಗ ನಮ್ಮಲ್ಲಿ ತುಂಬಾ ಸರಳವಾಗಿ ಸಿಗುವಂಥದ್ದು ಗೂಗಲ್ ಪೇಜ್.
ಹೌದು
ತುಂಬಾ ಜನ ಅದನ್ನು ಹುಡುಕ್ತಿರ್ತಾರೆ. ನಾವು ನ್ಯಾಚುರಲ್ ಆಗಿ ಸಕ್ಕರೆ ಕಾಯಿಲೆಯಿಂದ ಹೊರಗಡೆ ಬರೋದು ಹೇಗೆ, ಅದಕ್ಕೆ ಮನೆ ಮದ್ದುಗಳನ್ನು ಹೇಗೆ ಹುಡ್ಕೊಳ್ಬೇಕು ನಾವು, ಜೊತೆಗೆ ಎಲ್ಲವೂ ಕೂಡ ನಮ್ಗೆ ಇವಾಗ ನಾವಿವಾಗ ಎಲ್ಲರಿಗೂ ಗೊತ್ತಿರುತ್ತೆ AI technology ನಾವು ಬದುಕ್ತಾ ಇದ್ದೀವಿ.
ಹೌದು
ಸೊ ಮುಂದಿನ ದಿನಗಳಲ್ಲಿ ನಾವು ನಮಗೆ ಊಟ ಕೂಡ AI ಟೆಕ್ನಾಲಜಿನೇ ಕೂಡ ಮಾಡ್ಬೋದು ಅಂತ ಮಟ್ಟಕ್ಕೆ ನಮ್ಮ ವೈಜ್ಞಾನಿಕದಲ್ಲಿ ನಾವು ಮುನ್ನಡೆಯಲ್ಲಿ ಕೂಡ ಸಾಧಿಸ್ತಾ ಇದ್ದೀವಿ. ಅದು ನಮ್ಮ ಪ್ರಶಂಸೆಯ ಕೂಡ ಹೌದು. ಆದರೆ ಆರೋಗ್ಯ ಅಂತ ಬಂದಾಗ ನಾವು ನಮಗೆ ಹೊಟ್ಟೆಗೆ ಏನು ಬೇಕು ಅದನ್ನೇ ತಗೊಳ್ಬೇಕು ವಿನಃ ಬೇರೆದೇನು ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹೀಗೆ ಇದ್ದಾಗ ಅನೇಕರು ಬರ್ತಾರೆ, ನಮ್ಮ ಮುಖ್ಯ ಭೂಮಿಕೆಯಲ್ಲಿ ಬರ್ತಾರೆ, ನಾನು ಮಧುಮೇಹವನ್ನು ಕಡಿಮೆ ಮಾಡ್ಕೊಡ್ತೀವಿ, ನಾವು ಇದು ಮಾಡ್ಕೊಡ್ತೀವಿ, ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿ ಮಾಡ್ತಿರ್ತಾರೆ. ಆದರೂ ಕೂಡ ಈ ಪ್ರಶ್ನಾರ್ಥಕ ಚಿಹ್ನೆ ಏನು ಅಂತ ಹೇಳಿದಾಗ, ಅದುಗಳನ್ನ ಫಾಲೋ ಮಾಡ್ತಾ ಇದ್ರೂ ಕೂಡ 30 ವರ್ಷದಿಂದ ಡಯಾಬಿಟಿಕ್ ಇದೆ, 40 ವರ್ಷದಿಂದ ಡಯಾಬಿಟಿಕ್ ಇದೆ, ಜೊತೆಗೆ ನಾನು ಅದಕ್ಕೆ ಸಾಕಷ್ಟು ಮಾತ್ರೆಗಳನ್ನು ತಗೊಳ್ತಾ ಇದ್ದೀನಿ, ಇಂಜೆಕ್ಷನ್ಗಳನ್ನು ತಗೊಳ್ತಾ ಇದ್ದೀನಿ ಅನ್ನೋ ಪ್ರಶ್ನೆಗಳೇ ಬರುತ್ತೆ ವಿನಃ ಆ ಮಾತ್ರೆ ಮುಕ್ತ ಆಗಿದ್ದೀನಿ ಅನ್ನೋದಕ್ಕೆ ಯಾರು ಕೂಡ ಉದಾಹರಣೆಗಳು ನಮ್ಮಲ್ಲಿ ಇಲ್ಲ.
ಹೌದು.
ಅದಕ್ಕೇನು ಹೇಳ್ತೀರಿ?
ಈಗ ಮಾತ್ರೆಗಳನ್ನ ಕಡಿಮೆ ಮಾಡಬೇಕು. ಹೇಗೆ? ಈಗ ನಿಮಗೆ 400 500 ಈ ಥರ ಶುಗರ್ ಇದ್ದಾಗ ಒಂದೇ ಸಲ ಮಾತ್ರೆ ಬಿಡೋಕ್ಕಾಗಲ್ಲ. ಸೊ ಈವನ್ ಮಾತ್ರೆಗಳು ಮಧ್ಯದಲ್ಲಿ ನಿಮಗೆ ಸಪ್ರೆಸ್ ಆಗಿದ್ರು ಕೂಡ ಅದನ್ನು ಕಡಿಮೆ ಮಾಡಿದಾಗ ಮತ್ತೆ ಅದು ಜಾಸ್ತಿ ಆಗುತ್ತೆ. ಅಥವಾ ಒಂದು ವರ್ಷದಿಂದ ವರ್ಷಕ್ಕೆ ನಿಮ್ಮ ಮಾತ್ರೆಗಳು ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ರೀಡಿಂಗ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಅಂದರೆ ನ್ಯಾಚುರಲ್ ಹೀಲಿಂಗಲ್ಲಿ ಆ್ಯಂಟಿ ಡಯಾಬಿಟಿಕಲ್ ಹರ್ಬ್ಸ್ ಅಂತ ಹೇಳ್ತಾರೆ. ಗಿಡಮೂಲಿಕೆಗಳು ಎಲ್ರಿಗೂ ಗೊತ್ತಿದೆ. ಸೊ ಸಪ್ತಚಕ್ರ, ಸ್ಟೀವಿಯಾ ಅಥವಾ ನಿಮಗೆ ಬೇರೆ ಬಿಲ್ವ, ನೀಮು, ತುಳಸಿ ಬೇಕಾದಷ್ಟಿದೆ. ಅದು ಪ್ರಪೋರ್ಷನ್ ಮತ್ತು ಕಾಂಬಿನೇಷನ್ ಅದು ತುಂಬಾನೇ ಇಂಪಾರ್ಟೆಂಟ್. ಎಲ್ರಿಗೂ ಒಂದೇ ಥರ ಒಂದು ಔಷಧಿ ಕೊಡ್ಲಿಕ್ಕೆ ಆಗೋದಿಲ್ಲ. ರೂಟ್ ಕಾಸ್ ನೋಡಬೇಕು, ಅವನಿಗೆ ಯಾಕೆ ಆ ಥರ ಪ್ರಾಬ್ಲಮ್ ಆಗಿದೆ, ಎಷ್ಟು ವರ್ಷದಿಂದ ಆಗಿದೆ, ಏನೇನು ಮಾತ್ರೆಗಳು ತಗೋತಿದ್ದಾರೆ, ಆ ರೀತಿ ಜಡ್ಜ್ ಮಾಡಿ ನೀವು ಅದಕ್ಕೆ ತಕ್ಕ ಹಾಗೆ ಕಾಂಬಿನೇಷನ್ ಮಾಡಿ ಕೊಟ್ಟಾಗ ಅದು ತುಂಬ ಚೆನ್ನಾಗಿ ಕಂಟ್ರೋಲ್ ಬರ್ತಾ ಹೋಗುತ್ತೆ.
ಸರಿ, ಈಗ ನೀವು ಪ್ರಪೋರ್ಷನಲ್ ಆ್ಯಂಡ್ ಕಾಂಬಿನೇಷನ್ಸ್ ಅಂತ ಔಷಧಿಗಳಲ್ಲಿ ಹೇಳ್ತಾ ಇದ್ದೀರಿ ಅನ್ಕೊಳ್ಳಿ ಡಾಕ್ಟ್ರೆ. ಈಗ ನೀವು ಫಸ್ಟಿಗೆ ಒಂದು ಮಾತನ್ನು ಹೇಳಿದ್ರಿ, ಈಗ ಪ್ಯಾನ್ಕ್ರಿಯಾಸ್ ಅನ್ನೋದು ಒಂದು ಎಮೋಷನಲ್ ಆರ್ಗನ್ ಅಂತ ಹೇಳಿ. ಈಗ ಎಲ್ಲ ಔಷಧಿಗಳು ತಗೊಂಡಾಗ್ಲೂ ಕೂಡ ಆ ಮನುಷ್ಯನ ಎಮೋಷ್ನಲ್ ಅಲ್ಲಿ ಅವನು ಬ್ಯಾಲೆನ್ಸ್ ಮಾಡೋದಕ್ಕೆ ಕಲ್ತಿಲ್ಲ ಅಂತ ಹೇಳಿದಾಗ ಆ ಚಿಕಿತ್ಸೆ ಅವನಿಗೆ ಫಲಕಾರಿ ಆಗತ್ತಾ?
ಇಲ್ಲ, ಯಾಕೆ ಅಂತ ಅಂದರೆ ಅದಕ್ಕೆ ನಮ್ಮ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಏನು ಮಾಡ್ತೀವಿ ಅಂದರೆ, so mind and body coordination ಮಾಡಬೇಕು.
This is important.
ಅದಕ್ಕೋಸ್ಕರ ಯೋಗ ಪೋಸ್ಚರ್ಸ್ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ, ಬೀಜ ಮಂತ್ರಗಳನ್ನು ಪಠನೆ ಮಾಡೋದಿರುತ್ತೆ. ಈ ಥರ ಎಲ್ಲದು ಮಾಡಿದಾಗ ಏನಾಗುತ್ತೆ, ಎಕ್ಸಾಕ್ಟಾಗಿ ಒಂದು 11ರಿಂದ 21 ದಿನದ ಒಳಗಡೆ ಅವರಿಗೆ ಶುಗರ್ ಕಂಟ್ರೋಲ್ ಬರ್ತಾ ಹೋಗುತ್ತೆ.
Very good, very good. ಅಂದರೆ ನಿಮ್ಮ ಒಂದು ಕಾಂಬಿನೇಷನ್ಸ್ ಅಂತ ಹೇಳಿದಾಗ ಮುದ್ರಾಗಳು ಹೇಳಿದ್ರಿ, ಯೋಗಗಳು ಹೇಳಿದ್ರಿ, ಇನ್ನು ಏನೇನಿರುತ್ತೆ ಅಂದರೆ ಒಂದು ಮುದ್ರಾ ಅಂದ ತಕ್ಷಣ ಸಾಮಾನ್ಯ ಜನಕ್ಕೆ ಇವಾಗ ಎಲ್ರಿಗೂ ಗೊತ್ತಿರುತ್ತೆ, ಜನರಲ್ಲಾಗಿ ಗೂಗಲ್ ಹುಡುಕ್ತಾರೆ what says mudras ಅಂತ ಹೇಳಿ.
ಹೌದು.
ಆದರೆ ನೀವು ಮುದ್ರಾ ಬಗ್ಗೆನೇ ನಾವು ಕೇಳ್ಪಟ್ಟಿದ್ದೀವಿ, ಮುದ್ರಾ ಸಂಜೀವಿನಿ ಅಂತ ಪುಸ್ತಕಗಳನ್ನು ಕೂಡ ಕೊಡುಗೆಯನ್ನು ಕೊಟ್ಟಿದ್ದೀರಿ. ಸೊ ಯೋಗದಲ್ಲಿ ಯೋಗ ಸಂಜೀವಿನಿ ಪುಸ್ತಕ ಅನ್ನೋದನ್ನು ಕೊಡುಗೆ ಕೊಟ್ಟಿದ್ದೀರಿ. ಹಲವಾರು ಮಂದಿ ಆ ಪುಸ್ತಕಗಳನ್ನು ಕೂಡ ತಗೊಳ್ತಿದ್ದಾರೆ. ಹತ್ತಿರದ ಎಲ್ಲ ಪುಸ್ತಕ ಶಾಖೆಗಳಲ್ಲೂ ಕೂಡ ಅದು ಸಿಗುತ್ತೆ.
ಹೌದು.
ತುಂಬ ಸಂತೋಷ ಡಾಕ್ಟ್ರೆ. ಇವಾಗ ಮಧುಮೇಹಿಗಳು ಇದನ್ನು ಸಪೋಸ್ ನೋಡ್ತಾ ಇದ್ರೆ ಇದರ ನೀವು ಉಪಯೋಗಗಳನ್ನು ಕೂಡ ಸಾಕಷ್ಟು ವಿಭಿನ್ನವಾಗಿ ಪಡ್ಕೊಳ್ಬಹುದು. ಕಾರಣ ಏನು ಅಂತ ಹೇಳಿದಾಗ ಸಾಕಷ್ಟು ಕಡೆಗೆ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ, ಆದರೂ ಕೂಡ ಮಧುಮೇಹವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದಾಗ ನಮ್ಮಲ್ಲೂ ಸಾಕಷ್ಟು ಎನ್ಕ್ವೈರೀಸ್ಗಳು ಬರ್ತಿರುತ್ತೆ, ವಿಚಾರಣೆಗಳು ಕೇಳ್ತಿರ್ತಾರೆ. ನಾವು 30 ವರ್ಷದಿಂದ ಮಾತ್ರೆಗಳು ತಗೊಳ್ತಿದ್ದೀವಿ, 20 ವರ್ಷದಿಂದ ತಗೊಳ್ತಾ ಇದ್ದೀವಿ, ಮಧುಮೇಹಕ್ಕೆ ಇನ್ನೇನು ನಾವು ದಾಟಬೇಕು, ಆ ಗಡಿಲಿ ನಿಂತ್ಕೊಂಡಿದ್ದೀವಿ ನಾವು ಅಂತ ಹೇಳಿ. ಇಂಥ ಎಲ್ಲದಕ್ಕೂ ಕೂಡ ನೀವು ಉತ್ತರಗಳನ್ನು ಪಡ್ಕೋಬೇಕು ಅಂತ ಹೇಳಿದಾಗ ವೈದ್ಯರ ನೀವು ಭೇಟಿಯಾಗಿ Dr. Latha Shekhar ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಗಿರಿನಗರ ಶಾಖೆಯಲ್ಲಿ ಅವರ ಶಾಖೆ ಇದೆ. ಅವ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿಗಳನ್ನ ಬೇಕು ಅಂತ ಹೇಳಿದಾಗ ಗೂಗಲ್ ಕೂಡ ನೀವು ಸರ್ಚ್ ಮಾಡಬಹುದು, ಅಥವಾ ಮಾತೃಸ್ಪಂದನ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲೂ ಕೂಡ ನೀವು ಗಮನಿಸ್ಬೋದು. ಇಲ್ಲಿ ತನಕ ಚಿಕಿತ್ಸೆ ತಗೊಂಡಿರೋರು ಏನು ಹೇಳಿದ್ದಾರೆ, ಅವರ ಚಿಕಿತ್ಸಾ ಫಲಿತಾಂಶ ಹೇಗಿದೆ ಅಂತ ಕೂಡ ನೀವು ತಿಳ್ಕೊಳ್ಬೋದು. ಇವತ್ತಿನವರೆಗೂ ಈ ಒಂದು ಸಮಯದಲ್ಲಿ ನಿಮ್ಮ ಸಮಯವನ್ನು ಕೊಟ್ಟು ಮಧುಮೇಹವನ್ನ ಹೇಗೆ ನೈಸರ್ಗಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೋದು ಅನ್ನೋ ಮಾಹಿತಿಗಳನ್ನು ವೀಕ್ಷಕರಿಗೆ ಕೊಟ್ಟಿದ್ದೀರಿ. ತುಂಬಾ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೇನೆ ಡಾಕ್ಟ್ರೆ, ಧನ್ಯವಾದಗಳು. ವೀಕ್ಷಕರೇ ನೋಡಿದ್ರಲ್ವಾ, ಇಂಥ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಏನು TV screen ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ಇವರ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸೆಯಲ್ಲಿ ನಿಮ್ಮ ಒಂದು ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಆರೋಗ್ಯವಂತ ಭಾರತಕ್ಕೆ ಒಂದು ಬುನಾದಿಯನ್ನು ನೀವು ಕೂಡ ಹಾಕ್ಬೋದು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.